ಅವರು ಅವರು ಮೂರು ಆಧಾರ ಇಟ್ಕೊಂಡು, ಒಂದು ರಚನಾತ್ಮಕ, ಸಂಘಟನಾತ್ಮಕ, ಆಂದೋಲನಾತ್ಮಕ ಮೂರು ಕ್ರಿಯೆಗಳನ್ನು ನಮ್ಮ ಸಂಘದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಸಮಾಜದ ಓರೆಕರೆಗಳನ್ನು ತಿದ್ದೋದು, ಕಾರ್ಯಕರ್ತರಲ್ಲಿ ನೈತಿಕತೆಯನ್ನು ಹುಟ್ಟಿಸೋದು, ಪ್ರಸಂಗ ಬಂದಾಗ ಪ್ರತಿಭಟನೆ ಮಾಡೋದು, ಈ ಸಿದ್ಧಾಂತಗಳನ್ನು ಮಾಡೋದು. ಭಾರತೀಯ ಕಿಸಾನ್ ಸಂಘ ನೈತಿಕ ತಳದ ಮೇಲೆ ಹುಟ್ಟಿದ ಸಂಘಟನೆ. ವ್ಯಾಜ್ಯ ಮುಕ್ತ ಗ್ರಾಮಗಳಾಗಬೇಕು, ವ್ಯಕ್ತಿ ವ್ಯಸನ ಮುಕ್ತ ಸಮಾಜ ಆಗಬೇಕು, ರಾಸಾಯನ ಮುಕ್ತ ಸೇತಿ ಅಂದರೆ ಕೃಷಿ ಆಗಬೇಕು ಅನ್ನೋಂಥ ಒಂದು ಸಿದ್ಧಾಂತದ ಮೇಲೆ ಹಳ್ಳಿಗಳನ್ನು ಉದ್ಧಾರ ಆಗಬೇಕು ಅನ್ನೋಂಥ ನೈತಿಕ ತಳದ ಮೇಲೆ ಹುಟ್ಟಿದಂಥ ಸಂಘಟನೆ. ಇವತ್ತು ನಾವು ಪ್ರತಿ ಮೂರು ವರ್ಷಕ್ಕೊಮ್ಮೆ ಸಂಘಟನೆ ಸದಸ್ಯತ್ವ ಆಂದೋಲನ ಮಾಡ್ತೀವಿ. ಪ್ರತಿ ಗ್ರಾಮ ಗ್ರಾಮಗಳಿಗೆ ಹೋಗಿ ಕನಿಷ್ಠ ಒಂದು ಐವತ್ತು ಸಾವಿರ ಸದಸ್ಯರು ಮಾಡ್ತೀವಿ. ಅಲ್ಲಿ ಒಂದು ಏಳು ಮಂದಿ ಒಂದು ಕಮಿಟಿ ಮಾಡ್ತೀವಿ, ಗ್ರಾಮ ಸಮಿತಿ ಮಾಡ್ತೀವಿ. ಇಂಥ ಗ್ರಾಮ ಸಮಿತಿ ಒಟ್ಟು ಸೇರಿ ತಾಲೂಕಲ್ಲಿ ಒಂದು ಸಮ್ಮೇಳನ ಮಾಡಿ ತಾಲೂಕು ಕಮಿಟಿ ರಚನೆ ಮಾಡ್ತೀವಿ. ತಾಲೂಕುಗಳೆಲ್ಲ ಸೇರಿ ಜಿಲ್ಲೆ ಕಮಿಟಿ ರಚನೆ ಮಾಡ್ತೀವಿ. ಹಾಗೆ ಇವಾಗ ಎಲ್ಲ ಜಿಲ್ಲೆಯ ತಾಲೂಕಿನ ವಿವಿಧ ಪದಾಧಿಕಾರಿಗಳನ್ನು ಆಯ್ಕೆಗೊಂಡು ಇವತ್ತು ನಾವು ಸಮ್ಮೇಳನ ಮಾಡ್ತಾ ಇದ್ದೀವಿ ಉತ್ತರ ಪ್ರಾಂತದ, ಉತ್ತರ ಕರ್ನಾಟಕದ್ದು. ಈ ಉತ್ತರ ಕರ್ನಾಟಕ ಸಮ್ಮೇಳನದಲ್ಲಿ ಮುಂದಿನ ಪದಾಧಿಕಾರಿಗಳು ಮೂರು ವರ್ಷದ ಪದಾಧಿಕಾರಿಗಳ ಆಯ್ಕೆ ಕೂಡ ಮಾಡಲಾಗುತ್ತೆ. ಅದೇ ರೀತಿಯಾಗಿ ಈ ಜ್ವಲಂತ ಸಮಸ್ಯೆಗಳು ಉತ್ತರ ಕನ್ನಡದ ಏನೇನಿದೆ, ನೀರಾವರಿ ಆಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಬೆಳೆದಾಗಿರ್ಬೋದು, ವಿಮೆದಾಗಿರ್ಬೋದು, ಅನೇಕ ಸಮಸ್ಯೆಗಳು, ಜ್ವಲಂತ ಸಮಸ್ಯೆಗಳನ್ನ ಚರ್ಚೆ ಮಾಡಿ ಅದರ ಒಂದು ನಿರ್ಣಯ ತಗೋತೀವಿ. ಆ ನಿರ್ಣಯ ತಗೊಂಡು ಒಂದು ಪ್ರೊಸೆಷನ್ ಮಾಡಿ ಸರ್ಕಾರಕ್ಕೆ ಡಿ ಸಿ ಮುಖಾಂತರ ಅದನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಆ ಪ್ರಯುಕ್ತ ನಮ್ಮ ಸಮ್ಮೇಳನ ಡಿಸೆಂಬರ್ ಹದಿನಾರು ಮತ್ತು ಹದಿನೇಳಕ್ಕೆ ನಡೀತಾ ಇದೆ. ಆ ಸಮ್ಮೇಳನ ಯಶಸ್ವಿ ಆಗಬೇಕು. ಸಮ್ಮೇಳನದ ಉದ್ದೇಶ ಸರ್ಕಾರ ಗೊತ್ತಾಗಬೇಕು, ಕೊನೆ ಹಂತದ ರೈತರಿಗೂ ಈ ಕೆಲಸ ಮುಟ್ಟಬೇಕು, ದೇಶ ಸಮೃದ್ಧ ಆಗಬೇಕು ಅನ್ನುವಂಥ ವಿಷಯವನ್ನು ಮಾಡ್ತಾ ಇದ್ದೀವಿ. ಆ ಪ್ರಯುಕ್ತ ಇವತ್ತು ಈ ಸಮ್ಮ ಸಮ್ಮೇಳನ ಗೋಷ್ಠಿಯನ್ನು ನಮ್ಮ ರಾಜ್ಯಾಧ್ಯಕ್ಷರಾದ ಭೀಮಸೇನ್ ಕೋಕ್ರೆ ಅವರು ನಡೆಸಿಕೊಡ್ಬೇಕು ಅಂತ ಅವರಲ್ಲಿ ಕೇಳ್ತೀನಿ.
ಇದೆ. ಸುಮಾರು ಎಪ್ಪತ್ತು ಪರ್ಸೆಂಟ್ ಹಳ್ಳಿಗಳಿಗೂ ನಾವು ಭಾರತೀಯ ಕಿಸಾನ್ ಸಂಘದವರು ಹೋಗಿ ಮುಟ್ಟಿದ್ದೀವಿ. ಒಂದು ಭಾರತ ದೇಶದಲ್ಲಿ ಒಂದು ಲಕ್ಷ ಒಂದು ಕೋಟಿ ಹತ್ತು ಲಕ್ಷ ಮೆಂಬರ್ಶಿಪ್ ಆಗಿದೆ. ಮೆಂಬರ್ಶಿಪ್ ಬರೀ ನಾವು ಹತ್ತು ರೂಪಾಯಿ ತಗೋತೀವಿ, ಅದು ಮೂರು ವರ್ಷದ ಸಲುವಾಗಿರುತ್ತೆ. ಅದೇ ರೀತಿ ಕರ್ನಾಟಕದಲ್ಲಿ ನಾವು ಎಪ್ಪತ್ತು ಲಕ್ಷ ಮೆಂಬರ್ಶಿಪ್ ಇದ್ದೀವಿ. ಇದು ಒಂದು ಭಾರತದ ಏಕೈಕ ದೊಡ್ಡ ರೈತ ಸಂಘಟನೆ ಮತ್ತು ಶಿಸ್ತಿನ ಸಂಘಟನೆ. ಈ ಒಂದು ಸಂಘಟನೆಯಾಗಿ ಇದೆ. ಅದಕ್ಕೆ ತಾವು ಎಲ್ಲರೂ ಕಳಕಳಿಯಿಂದ ನಾ ಕೇಳ್ಕೊಳ್ಳೋದಂದ್ರೆ, ನಾವು ಮೊನ್ನೆ ಬಿಜಾಪುರದಲ್ಲಿ ವಕ್ತ ಸಲಾಗಿ ಹೋರಾಟ ಮಾಡಿ ವಕ್ತ ಸಲಾಗಿ ಇದು ಮಾಡಿದ್ವು, ಭಾರತೀಯ ಕಿಸಾನ್ ಸಂಘದವರು ಮುಂಚೂಣಿಯಲ್ಲಿ ತೊಗೊಂಡು ಮಾಡಿದೀವಿ. ಆಮೇಲೆ ಗುಲ್ಬರ್ಗಾ ಜಿಲ್ಲೆಯಲ್ಲಿನೂ ಮಾಡಿದೀವಿ, ಆಮೇಲೆ ಬೆಂಗಳೂರದಲ್ಲಿಯೂ ಮಾಡಿದೀವಿ. ಒಂದು ತಾವು ಯಾವ ರೀತಿ ಮಾಡ್ತಿರ್ಬೋದು, ಯಾರೋ ಅವತ್ತು ಫಂಕ್ಷನ್ ರಾಜಕೀಯದವ್ರು ಬರ್ತಾರೆ, ಬರೇ ಅವ್ರದ್ದು ಅಷ್ಟೇ ತೋರಿಸ್ಬೇಡ್ರಿ. ದಯವಿಟ್ಟು ನಮ್ಮ ರೈತರ ಸಂಘಟನೆ ಯಾರೇ ಇರಲಿ, ನಾವಿರಲಿ, ಯಾರೇ ರೈತ ಸಂಘಟನೆ ಇರಲಿ, ಅವತ್ತು ಅವ್ರದ್ದು ಒಂದು ಸ್ವಲ್ಪ ಫ್ರಂಟ್ ಪೇಜಿಗೆ ಅದು ಹಾಕಿ ರೈತರ ತೊಂದರೆ ಏನೈತೆ ಅನ್ನೋದು ಅದನ್ನು ಪ ನೀವು ಬೆಳಕು ಚೆಲ್ಬೇಕಂತೇಳಿ ಕಳ್ಕಳಿಯಿಂದ ಮನವಿ ಮಾಡ್ಕೋತೀನಿ ನಾನು. ಯಾಕಂದ್ರೆ ಬೆಂಗಳೂರದಾಗೂ ಹಾಗೆ ಆಯಿತು, ಅವ್ರದ್ದೇ ಬಂತು, ನಮ್ಮದು ಬರಲೇ ಇಲ್ಲ. ನಾವೆಲ್ಲ ಹದಿನೈದು ಜನ ಓಡಾಡಿ ಹಳ್ಳ್ಯಾಗ ಓಡಾಡಿ ರೈತರನ್ನ ಕರ್ಕೊಂಡ್ಬಂದೀವಿ, ಅದು ಬರಲೇ ಇಲ್ಲ ನಮ್ಗೆ. ಅದಕ್ಕೆ ಗುಲ್ಬರ್ಗದಾಗೂ ಹಂಗೆ ಆಯಿತು, ಅವ್ರು ಯಾರೋ ಬರ್ತಾರೆ, ಯಾರ್ದೋ ಬಂದ್ಬಿಡುತ್ತೆ. ದಯವಿಟ್ಟು ತಪ್ಪು ತಿಳ್ಕೊಬಾರ್ದು ತಾವು. ರೈತರ ಯಾವುದೇ ಸಂಘಟನೆ ಇರಲಿ ಅದನ್ನು ಫ್ರಂಟ್ ಪೇಜಿಗೆ ಹಾಕಿ ತೊಂದರೆ ಏನೈತೆ ಅನ್ನೋದು ಮತ್ತು ನೀವು ಗೈಡ್ ಮಾಡಬೇಕು. ಯಾಕಂದ್ರೆ ನಾವು ಒಂದೇ ವೇದಾಗ ಹೋಗ್ತಿರ್ತೀವಿ. ಈಗ ತೊಗರಿ ಬಗ್ಗೆ ಹೇಳಿದರು, ದ್ರಾಕ್ಷಿ ವಿಮೆ ಬಗ್ಗೆ ಚರ್ಚೆ ಮಾಡಿದ್ದೀವಿ, ನಾವು ಏನೇನೋ ತಪ್ಪಿರ್ತೀವಿ ನಮಗೂ, ಯಾಕಂದ್ರೆ ನಮ್ಮ ತೋಟ ಬಿಟ್ಟು ಬರೋದೇ ಆಗ್ತಿರಂಗಿಲ್ಲ. ಮತ್ತು ಇಲ್ಲಿ ಸರ್ಕಾರದ ಎಲ್ಲ ತಿಳ್ಕೋಬೇಕು, ಏನೇನೋ ಕುಂತು ಏನೋ ಮಾಡ್ತಿರ್ತಾರೆ, ಯೂನಿವರ್ಸಿಟಿಗಳು ಏನೋ ಕೆಲಸ ಮಾಡ್ತಿರ್ತಾರೆ, ನಮಗೇನೋ ಬೇಕಾಗಿರ್ತೈತಿ, ಯೂನಿವರ್ಸಿಟಿಯವರು ಬೇರೆನೇ ಮಾಡ್ತಿರ್ತಾರೆ. ಯಾಕಂದ್ರೆ ಯೂನಿವರ್ಸಿಟಿಯವರು ಒಂದು ಎಕ್ಸಾಂಪಲ್ ತಮ್ಗೆ ಹೇಳ್ತೀನಿ, ಬಾಗಲಕೋಟೆ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಒಳಗೆ ನಮ್ಮ ಉತ್ತರ ಕರ್ನಾಟಕ ಬೇಕಾದ್ರೆ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಒಂದು ನೂರ ಐವತ್ತು ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ತಾರೆ, ಅಲ್ಲಿ ಒಂದು ಇಪ್ಪತ್ತು ಕೋಟಿ ರೂಪಾಯಿದ ಗಿಡ ಇರಂಗಿಲ್ಲ, ನೀರಿನ ವ್ಯವಸ್ಥೆ ಇರಂಗಿಲ್ಲ. ಮತ್ತು ಅವ್ರು ಚೇಂಬರ್ಗಳು ಮಾಡ್ಕೋತಾರೆ, ಮೂವತ್ತು ನಲ್ವತ್ತು ಚೇಂಬರ್ ಮಾಡ್ತಾರೆ, ಎರಡು ಮೂರು ಮೂರು ಎ ಸಿ ಹಚ್ತಾರೆ, ಕಾರ್ ತೊಗೋತಾರೆ ಇಪ್ಪತ್ತು ಮೂವತ್ತು ಲಕ್ಷದ್ದು. ಮತ್ತು ರೈತರ ಸಲ ಹೊಲಕ್ಕೆ ಬರಂಗಿಲ್ಲ ನಮಗೆ. ಮತ್ತು ಈಗ ಅವ್ರಿಗೆ ಏನಾದರೂ ಒಂದು ಐದುನೂರು ಕೋಟಿ ಒಂದು ಏನಾದ್ರು ಬಜೆಟ್ ಕೊಟ್ಟರೆ ಅದರಿಂದ ಔಟ್ಕಮ್ ಏನೂ ಬರೋದಿಲ್ಲ. ಏನಾರು ಬರಬೇಕು ಅದಕ್ಕೆ ಹೊರಗೆ, ರೈತರಿಗೆ ಏನು ಕೊಡಬೇಕು, ರಿಸರ್ಚ್ ಕೊಡಬೇಕು. ಆ ರೀತಿ ಡಿಪಾರ್ಟ್ಮೆಂಟ್ಗಳು ಅದಾವ. ಅವ್ರ ತೋಟದಾಗ ಅಲ್ಲೇ ಆಫೀಸ್ದಾಗ ಕುಂದ್ರ ಬದಲಿ ತೋಟಕ್ಕೂ ಬರಬೇಕು, ರೈತರು ಗೈಡ್ ಮಾಡ್ಬೇಕಂತೇಳಿ ನಾವು ಅವ್ರಿಗೆಲ್ಲರಿಗೂ ವಿನಂತಿ ಮಾಡ್ಕೊಂಡಿದ್ದೀವಿ. ಮತ್ತು ಇನ್ನೂ ಹೋರಾಟ ನಮ್ಮದು ಭಾರತೀಯ ಕಿಸಾನ್ ಸಂಘದ ಹಂಗೆ ಮುಂದುವರಿತೈತಿ. ತಾವೆಲ್ಲರೂ ಹದಿನಾರನೇ ತಾರೀಕಿಗೆ ಸ ಹತ್ತುವರೆಗೆ ಉದ್ಘಾಟನಾ ಸಮಾರಂಭ ಇರುತ್ತೆ, ತಾವೆಲ್ಲರೂ ಬರಬೇಕು. ಮತ್ತು ನಮ್ಮ ಭಾರತೀಯ ಕಿಸಾನ್ ಸಂಘದ ಕಾರ್ಯಚಟುವಟಿಕೆಯನ್ನು ತಾವೆಲ್ಲರೂ ಬೆಳಕು ಚೆಲ್ತೀರಿ ಅಂಥೇಳಿ ನಾನು ತಿಳ್ಕೊಂಡು ತಮ್ಮೆಲ್ಲರಿಗೂ ವಂದನೆಯನ್ನು ಅರ್ಪಿಸ್ತೀನಿ.
ಇದು ಸಂಘ ಪರಿವಾರದ ಒಂದು ಸಂಘಟನೆ ಭಾಗನ.
ಹೌದು, ಅವರ ಮಾರ್ಗದರ್ಶನದಾಗ ಹೋಗ್ತೀವಿ ನಾವು, ಇಂಡಿಪೆಂಡೆಂಟ್ ನಾವು.
ಸಂಘ ಪರಿವಾರದ ಬಾ.
ಇದು ಚಿಹ್ನೆ ಇದೆಯಲ್ಲ, ಇದೇನು ಸರ್ ಇದು? ಇದು ಯಾವ?
ಹದಿನೈದು ಜಿಲ್ಲೆಗಳ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಭಾಗವಹಿಸ್ತಾರೆ. ಈ ಒಂದು ಹದಿನಾರನೇ ತಾರೀಕಿಗೆ ಉದ್ಘಾಟನಾ ಸಮಾರಂಭ ಹತ್ತು ಮೂವತ್ತಕ್ಕೆ ಗೋಪೂಜನದೊಂದಿಗೆ ಧ್ವಜಾರೋಹಣ ಮಾಡಿ ನಾವು ಉದ್ಘಾಟನೆಯನ್ನು ಸಮಾರಂಭವನ್ನು ಕೈಗೊಳ್ತೀವಿ. ಮತ್ತು ಈ ಸಮಾರಂಭದ ಒಂದು ಅಧ್ಯಕ್ಷತೆಯನ್ನು ವಿವೇಕ್ ಮೋರೆಯವರು ವಹಿಸ್ತಾರೆ. ಹಾಗೆ ಅಮೃತಾನಂದ ಸ್ವಾಮೀಜಿಯವರು ಗುರುದೇವ ಆಶ್ರಮ ಬಾಲ್ಗಾಂವ್ ಅವರು ಸಾನ್ನಿಧ್ಯವನ್ನು ವಹಿಸ್ತಾರೆ. ಶ್ರೀಮಂತ್ ಇಂಡಿ ಅವರು ಉದ್ಘಾಟನೆಯನ್ನು ಮಾಡ್ತಾರೆ. ಮತ್ತು ನಮ್ಮ ರಾಜ್ಯದ ಸಂಘಟನಾ ಕಾರ್ಯದರ್ಶಿಗಳು ಪುಟ್ಟಸ್ವಾಮೀಜಿಯವರು ಪ್ರಾಸ್ತಾವಿಕ ನುಡಿಯನ್ನು ಹೇಳ್ತಾರೆ. ಈ ಸಮಾರಂಭದಲ್ಲಿ ಕಂಠೀರವ ಕುಳ್ಳೊಳ್ಳಿಯವರು, ನಾನಾಗೌಡರು, ರಾಜಶೇಖರ್ ನಿಂಬರ್ಗಿಯವರು ಮತ್ತು ದಿನೇ ದಿನೇಶ್ ಕುಲಕರ್ಣಿ ಅಖಿಲ ಭಾರತ ಸಂಘಟನಾ ಕಾರ್ಯದರ್ಶಿಗಳು, ಸಾಯಿ ರೆಡ್ಡಿ ಅಖಿಲ ಭಾರತೀಯ ಕಾರ್ಯದರ್ಶಿಗಳು, ಬಸವೇಗೌಡರು ಮಾಜಿ ಅಖಿಲ ಭಾರತೀಯ ಅಧ್ಯಕ್ಷರು, ವೀಣಾ ಸತೀಶ್ ಕಾರ್ಯದರ್ಶಿಗಳು ಅಖಿಲ ಭಾರತೀಯ ಭಾರತೀಯ ಕಿಸಾನ್ ಸಂಘ, ಮತ್ತು ಗಂಗಾಧರ್ ಕಾಸರಘಟ್ಟ ಪ್ರಧಾನ ಕಾರ್ಯದರ್ಶಿಗಳು ಭಾಗವಹಿಸ್ತಾರೆ. ಅದೇ ರೀತಿ ಇದಾದಮೇಲೆ ಎರಡು ಮೂವತ್ತಕ್ಕೆ ನಾವು ಒಂದು ಸಾರ್ವಜನಿಕ ಸಭೆಯನ್ನು, ಅಂದರೆ ಶೋಭಾಯಾತ್ರೆಯಿಂದ ಸಿದ್ದೇಶ್ವರ ಗುಡಿಯಿಂದ ಸ್ಟಾರ್ಟ್ ಮಾಡಿ ಡಿ ಸಿ ಅವರ ಅಂಬೇಡ್ಕರ್ ಸರ್ಕಲ್ ಅವರಿಗೆ ಶೋಭಾಯಾತ್ರೆಯನ್ನು ಹಮ್ಮಿಕೊಳ್ತೀವಿ. ಸುಮಾರು ಹದಿನೈದು ನೂರಿಂದ ಎರಡು ಸಾವಿರ ಜನ ರೈತರು ಹದಿನೈದು ಜಿಲ್ಲೆಗಳಿಂದ ಎಲ್ಲರೂ ಭಾಗವಹಿಸ್ತಾರೆ. ಒಂದೊಂದು ಜಿಲ್ಲೆಯಿಂದ ಸುಮಾರು ಒಂದು ನೂರು ಜನ ರೈತರು ಭಾಗವಹಿಸ್ತಾರೆ. ಆ ಒಂದು ಸಾರ್ವಜನಿಕ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರಾದ ರವೀಂದ್ರ ಮೇಡೆಗಾರವರು ವಹಿಸ್ತಾರೆ. ಮತ್ತು ಗುರುನಾಥ್ ಶಂಕರ್ ಬಗ್ಲಿ ಅವರು ಇರ್ತಾರೆ, ಮಲ್ಲನಗೌಡ ಪಾಟೀಲ್ ದಮನಾಳ್ ಅವರು ಇರ್ತಾರೆ, ಮತ್ತು ಎಸ್ ಎಸ್ ಪಾಟೀಲ್ ಗದಗ ಜಿಲ್ಲೆಯವರು ಇರ್ತಾರೆ, ಮತ್ತು ನಾನು ಬಿ ಎಂ ಕೋಕ್ರೆ ನಾನು ಅವತ್ತು ಇರ್ತೇನೆ. ಈ ರೀತಿ ಒಂದು ಶೋಭಾಯಾತ್ರೆ ಮುಗಿದ ಮೇಲೆ ನಾವು ಪಬ್ಲಿಕ್ ಸ್ಪೀಚನ್ನು ಅಂಬೇಡ್ಕರ್ ಸರ್ಕಲ್ನಲ್ಲಿ ಇಟ್ಕೊಂಡು ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಏನೇನು ರೈತರಿಗೆ ಆಗಬೇಕು, ಏನು ಆಗ ಮಾಡಬಾರ್ದು, ಸರ್ಕಾರದ ಮೇಲೆ ಏನು ನಾವು ಒತ್ತಡ ಹಾಕಬೇಕು, ಅದರ ಬಗ್ಗೆ ನಾವು ವಿಶೇಷ ಚರ್ಚೆಯನ್ನು ಮಾಡ್ತೀವಿ. ನೀರಾವರಿ ಬಗ್ಗೆ ಮಾತಾಡ್ತೀವಿ, ನಂತರ ಸಾಕಷ್ಟು ವಿಷಯಗಳದ ವಕ್ತ ಬಗ್ಗೆ ಮಾತಾಡ್ತೀವಿ. ಆ ವಿಷಯಗಳೆಲ್ಲನೂ ಡೀಟೇಲಾಗಿ ಅವತ್ತು ನಾವು ಚರ್ಚೆಯನ್ನು ಮಾಡ್ತೀವಿ. ಇದಾದಮೇಲೆ ಹದಿನೇಳನೇ ತಾರೀಕು ಎರಡನೇ ದಿನ ಅವತ್ತೇ ಒಂದು ಸುಮಾರು ಐದುನೂರಿಂದ ಆರುನೂರು ಜನ ಅಲ್ಲಿ ವಸತಿ ಇರ್ತಾರೆ. ವಸತಿ ಇದ್ದು ಹದಿನೇಳನೇ ತಾರೀಕಿಗೆ ನಾವು ಎಲ್ಲ ರಾಜ್ಯ ಎಲ್ಲ ಜಿಲ್ಲೆಗಳಿಂದ ಏನು ಪದಾಧಿಕಾರಿಗಳು ಬಂದಿರ್ತಾರೆ, ನಾವು ಸಂಘಟನೆ ಯಾವ ರೀತಿ ಮಾಡಬೇಕು, ನಾವು ಯಾವ ರೀತಿ ಹೋರಾಟ ಮಾಡಬೇಕು, ರಚನಾತ್ಮಕ ಮಾಡಬೇಕು ಮತ್ತು ಯಾವುದೇ ವಿಷಯ ಇದ್ರೂ ಅದನ್ನೆಲ್ಲ ತಿಳ್ಕೊಬೇಕಾಗ ವಿಷಯ ತಜ್ಞರು ಬಂದಿರ್ತಾರೆ, ಅಲ್ಲಿ ಇಂಜಿನಿಯರ್ಸ್ ಬಂದಿರ್ತಾರೆ, ನಂತರ ಸೈಂಟಿಸ್ಟ್ಗಳು ಬಂದಿರ್ತಾರೆ, ನೀರಾವರಿ ತಜ್ಞರು ಬಂದಿರ್ತಾರೆ. ಅವರೆಲ್ಲರಿಂದ ನಾವು ತರಬೇತಿಯನ್ನು ತಗೊಂಡು ರೈತರು ಹೋರಾಟ ಯಾವ ರೀತಿ ಇರಬೇಕು, ಸರ್ಕಾರದ ಮೇಲೆ ಯಾವ ರೀತಿ ಒತ್ತಡ ಹಾಕಬೇಕು, ಸರ್ಕಾರದ ನೀತಿಗಳು ಏನೇನು ಆಗಬೇಕು, ಈಗ ಇದ್ದದ್ದು ಹಂಗಿದಾವ, ನಂತರ ನಮಗೇನಾಗಬೇಕು, ಅವು ಎಲ್ಲದರ ಸಲುವಾಗಿ ನಾವು ಒಂದೇ ಅಡಿಯಲ್ಲಿ ಕುಂತು ಚರ್ಚೆಯನ್ನು ಮಾಡ್ತೀವಿ ಮತ್ತು ಹಿರಿಯರು ಮಾರ್ಗದರ್ಶನ ಕೊಡ್ತಾರೆ. ಇದು ಯಾವ ರೀತಿ ಹೋರಾಟ ಮಾಡೋ, ಆಮೇಲೆ ಹೋರಾಟಕ್ಕೆ ಯಾವ ರೀತಿ ಹೋಗಬೇಕು, ಯಾವ ರೀತಿ ಡಿ ಸಿ ಅವ್ರನ್ನ ಫೇಸ್ ಮಾಡಬೇಕು, ರಾಜಕಾರಣಿಗಳಿಗೆ ಫೇಸ್ ಮಾಡಬೇಕು, ಇದೆಲ್ಲ ತರಬೇತಿ ನಮಗೆ ಎರಡು ದಿನ ದೀಡ್ ದಿನ ಆಗತ್ತೆ. ಆ ಒಂದು ಎರಡನೇ ದಿನದಲ್ಲಿ ಐದುನೂರು ಜನ ರೈತರು ಭಾಗವಹಿಸ್ತಾರೆ. ಈ ಒಂದು ಇದರಲ್ಲಿ ವಿಷಯ ಮಂಡನೆಯನ್ನು ದಿನೇಶ್ ಕುಲಕರ್ಣಿಯವರು, ನಮ್ಮ ಅಖಿಲ ಭಾರತ ಸಂಘಟನಾ ಕಾರ್ಯದರ್ಶಿಗಳು ಹೇಳ್ತಾರೆ. ಮತ್ತು ವಿಷಯ ಮಂಡನೆಯನ್ನು ಗಂಗಾಧರ್ ಕಾಸರಘಟ್ಟ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಅವರು ಹೇಳ್ತಾರೆ. ನಮ್ಮ ಸಹಕಾರ ಇಲ್ಲ.
ಅಲ್ಲ, ಈಗ ಅವರು ಇಟ್ಟಿರೋ ಬೇಡಿಕೆಗಳಿಗೆ ತಮ್ಮ ಸಹಮತ ಇದೆಯಾ?
ವಿಷಯ ಸರಿ ಇದ್ರೆ ನಾವು ಸಹಮತ ಇದೆ, ವಿಷಯ ಬಿಟ್ಟು ಹೋದ್ರೆ ನಮ್ಮ ಸಹಮತ ಇಲ್ಲ.
ಅಲ್ಲ, ಈಗ ಆಲ್ರೆಡಿ ಅವ್ರು ಇಟ್ಟಿರೋ ವಿಷಯಗಳು ತಮಗೆ ಗೊತ್ತಿದೆಯಲ್ಲ, ಅವು ಅವುಗಳಿಗೆ ತಮ್ಮ.
ಹ್ಞೂ ಹ್ಞೂ ಹೇಳಿ ಹೇಳಿ.
ಟ್ರುಡೋ ಟ್ರುಡೋ ಆಧಾರಿತ ಅದು ಅಮೇರಿಕಾ ಮತ್ತು ಕೆನಡಾದಿಂದ ಅವ್ರನ್ನ ಪುಸಲಾಯಿಸಿ ಏನೋ ಮಾಡಬಾರ್ದು, ದೇಶದ್ರೋಹಿಗಳನ್ನ ಕಟ್ಟಿ ಇದು ಮಾಡುವಂಥ ಕೆಲಸ.
ಇರಿ ನಾ
ಅದಕ್ಕೆ ನಮ್ಮ ಸಪೋರ್ಟ್ ಯಾವತ್ತೂ ಇಲ್ಲ.
ಇಲ್ಲ, ಅವರು ಇಟ್ಟಿರೋ ವಿಷಯದಲ್ಲಿ ಅನೇಕ ವಿಷಯಗಳಲ್ಲಿ ನಮ್ಮ ಸಹಮತ ಇದೆ. ಹದಿನೇಳು ಬಾರಿ ಅವರನ್ನ ಒಟ್ಟಿಗೆ ಕರೆದಿದ್ದೀವಿ. ಭಾರತದ ಅತಿ ದೊಡ್ಡ ರೈತ ಸಂಘಟನೆ ನಮ್ಮದು. ಎಲ್ಲ ರಾಜ್ಯ ಎಲ್ಲ ದೇಶದಲ್ಲಿದೆ, ಮೆಂಬರ್ಶಿಪ್ ಇದೆ, ರಿಜಿಸ್ಟ್ರೇಷನ್ ಇದೆ, ಆಡಿಟ್ ಆಗುತ್ತೆ, ಪ್ರತಿ ವರ್ಷ ರಿನ್ಯೂವಲ್ ಆಗುತ್ತೆ ಇಡೀ ದೇಶದಲ್ಲಿ. ಯಾವ ಬೇರೆ ಯಾವ ಸಂಘಟನೆಗಳು ನಮ್ಮಷ್ಟು ವ್ಯವಸ್ಥಿತವಾಗಿಲ್ಲ. ಸುಪ್ರೀಂ ಕೋರ್ಟ್ ಕೂಡ ನಾವು ಒತ್ತಾಯ ಕೊಟ್ಟಾಗ ನಮ್ಮದೇ ನಮ್ಮನ್ನೇ ಅಧಿಕೃತ ಅಂತಲೇ ನಾವು ಘೋಷಣೆ ಆಗಿದೆ. ಆದರೆ ಅವರು ಅವ್ರು ಇಟ್ಟಿರೋಂಥ ಬೇಡಿಕೆಗಳಲ್ಲಿ ನಮಗೆ ಸಹಮತ, ಅನೇಕ ವಿಷಯಗಳು ಸಹಮತ ಇದೆ. ಆದರೆ ಈ ವಾಪಸ್ ತೆಗೆದ್ರಲ್ಲ, ಅದರಲ್ಲಿ ಒಂಬತ್ತು ಅಂಶಗಳನ್ನ ನಾವು ಗುರುತಿಸಿದ್ವಿ. ಒಂಬತ್ತು ಅಂಶ ಗುರುತಿಸಿ ನೀವು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಪ್ರಧಾನಮಂತ್ರಿ ಮೇಲೆ ಒತ್ತಡ ಹೇರಿದ್ವಿ. ಎಲ್ಲ ಎಂ ಪಿಗಳಿಗೂ ನಾವು ಮನವಿ ಕೊಟ್ವಿ, ಇದು ವಿರೋಧ ಪಕ್ಷಗಳಿಗೂ ಸೇರ್ಕೊಂಡಂಗೆ, ಆಡಳಿತ ಪಕ್ಷ ಸೇರ್ಕೊಂಡಂಗೆ ಸರಿ ಮಾಡ್ಬೇಕಂತೇಳಿ. ಅವರು ಏಳು ಅಂಶಗಳನ್ನ ಒಪ್ಕೊಂಡ್ರು, ಇನ್ನು ಎರಡು ಅಂಶ ಅಂಶಗಳನ್ನ ಒಪ್ಕೊಂಡಿಲ್ಲ. ಹಾಗಾಗಿ ನಾವು ಕೂಡ ಅವ್ರಿಗೆ ವಿರೋಧ ಮಾಡಿದ್ವಿ. ಆದ್ರೆ ನಮ್ದು ವಿರೋಧ ಹೇಗೆ? ನಮ್ಮದು ಕಾನೂನಿನ ಚೌಕಟ್ಟಲ್ಲಿ ಏನಿದೆ, ಸಾಂವಿಧಾನಿಕ ವ್ಯವಸ್ಥೆಯಲ್ಲಿ ಏನು ಅವಕಾಶ ಇದೆ ಪ್ರತಿಭಟನೆ ಮಾಡ್ಲಿಕ್ಕೆ ಆಗಿದೆ. ಹೋದ ವರ್ಷ ಜನವರಿನಲ್ಲಿ ನಾವು ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ ಡೆಲ್ಲಿನ ರಾಮಲೀಲಾ ಮೈದಾನದಲ್ಲಿ ನಾವು ಸಭೆ ಸೇರಿದ್ವಿ. ಅವತ್ತು ಕೂಡ ನಾವೇನು ಸರ್ಕಾರ ಮೋದಿಯವರೇ ಅಂತ ಏನು ಮಾಡಲಿಲ್ಲ, ಅವ್ರ ವಿರುದ್ಧನೇ ಮಾತಾಡಿದ್ವಿ, ಇಂತಿಂತ ಕೆಲಸ ಮಾಡಬೇಕು ಅಂತ ಹೋರಾಟ ಮಾಡಿದ್ವಿ. ನಮ್ಮ ಹೋರಾಟ ಹೇಗಿದೆ, ಅವ್ರ ಹೋರಾಟ ಹೇಗಿದೆ, ಆ ಹೋರಾಟದ ರೀತಿ ಇದೆಯಲ್ಲ, ಅದಕ್ಕೆ ನಮ್ಮ ಬೆಂಬಲ ಇಲ್ಲ.
ಅಂದ್ರೆ ಕಾನೂನು ಜಾರಿ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಚರ್ಚೆ ಮಾಡಿರ್ಲಿಲ್ಲ ಅಂತಾನೆ ಅರ್ಥ ನೀವ್ ಹೇಳೋ ಪ್ರಕಾರ. ಆ ಮೂರು ಕಾನೂನುಗಳು ನಿಮ್ ಗಮನಕ್ಕೆ ಇರ್ಲಿಲ್ಲ ಅಂತಾನೆ ಅರ್ಥ.
ಚರ್ಚೆ ಚರ್ಚೆ ನಮ್ಮ ಹತ್ರ ಚರ್ಚೆ ಮಾಡಿದ್ರು ಚರ್ಚೆ ಮಾಡಿದ್ರು ನಮ್ಮನ್ನು ಹದಿನೇಳು ಸರಿ ಕರೆದಿದ್ರು, ನಾವು ಇವ್ರನ್ನೂ ಕರೆದ್ವಿ ಹದಿನೇಳು ಸರಿ ಬನ್ನಿ ಅಂತ. ಅನೇಕ ಸಂಸ್ಥೆಗಳು ನಮ್ಮ ಜೊತೆಗೆ ಬರಲಿಲ್ಲ. ಬರೀ ಬೈಕಾಟ್ ಮಾಡೋದು, ತೆಗಿಬೇಕು ಅನ್ನೋದು ಒಂದೇ ವಾ ಉದ್ದೇಶ ನಮ್ದು ಅಂದಿಲ್ಲ. ನಮ್ದು ಸಮಸ್ಯೆಗಳು ಏನಿದೆ ಮೂಲದಲ್ಲಿ, ಕಾನೂನಲ್ಲಿ ಏನೋ ಮೂಲ ಕಾನೂನಲ್ಲಿ ಇದಂತ ಸಮಸ್ಯೆಗಳು ನಾವು ಗುರುತಿಸಿ ಅದನ್ನು ಸರಿ ಮಾಡಿ ಇಂಪ್ಲಿಮೆಂಟ್ ಮಾಡಿ, ಅದು ನಮ್ಮ ಉದ್ದೇಶ.
ಅದೇ ನಾನು ನಾ ನನ್ನ ನಾನು ಕೇಳ್ತಿರೋ ಪ್ರಶ್ನೆ ಏನಂತಂದ್ರೆ, ಸರ್ಕಾರ ನಿಮ್ ಗಮನಕ್ಕೆ ತಂದಿರ್ಲಿಲ್ಲ
ಏನು ಅದು ಸಂಬಂಧ ಏನು ಅದು ನಿಮ್ಮ ಸಂಘಟನೆಗೂ ಈ ಬಲರಾಮನಿಗೆ ಏನು ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ, ಅದಕ್ಕಾಗಿ ಕೇಳಿದ್ದು.
ಎದಕ್ಕೆ ಸರ್? ಪುಟ್ಟಸ್ವಾಮೀಜಿ ಅವ್ರು ಹೇಳ್ತಾರೆ, ನಮ್ಮ ಸಂಘಟನಾ ಕಾರ್ಯದರ್ಶಿಗಳು.
ನಮ್ಮದು ಕೃಷಿ ಈ ವರ್ಷ ಏನು ಪ್ರಾರಂಭ ಆಗಿದ್ದಲ್ಲ, ಐವತ್ತು ವರ್ಷದಲ್ಲಿ, ಎಪ್ಪತ್ತೈದು ವರ್ಷದಲ್ಲಿ, ಸಾವಿರಾರು ವರ್ಷಗಳಿಂದ ಕೃಷಿ. ಬಲರಾಮ ಯಾಕಂದ್ರೆ ಅವನ ಹತ್ರ ಎರಡು ಆಯುಧ ಇದೆ, ಒಂದು ನೇಗಲ ಇತ್ತು ರಂಟಿ, ಇನ್ನೊಂದು ವನಿಕೆ ಇತ್ತು. ಐದು ಸಾವಿರ ವರ್ಷಗಳ ಹಿಂದೆಯೇ ಅವನು ಕೃಷಿ ಬಗ್ಗೆ ಗಮನ ಕೊಟ್ಟಿದ್ದಾನೆ. ಒಬ್ಬನು ಕೃಷಿ ಪ್ರಮುಖ, ಇನ್ನೊಬ್ಬ ಗೋ ಪ್ರಮುಖ ಕೃಷ್ಣ. ಹೀಗಾಗ್ಬಿಟ್ಟು ಅವನು ನೀರಾವರಿ, ಯಮುನಾ ನದಿಗೆ ನೀರಾವರಿ ವ್ಯವಸ್ಥೆ ಮಾಡ್ದಾನ ಅವನು ಆ ಕಾಲದಲ್ಲಿ. ಅವನೊಬ್ಬ ರೈತರ ಆದರ್ಶ ವ್ಯಕ್ತಿ. ನಾವು ಭಗವಾನ್ ಅಂದ್ರೆ ದೇವರು ಅಂತ ನಾವು ಕನ್ಸಿಡರ್ ಮಾಡಿಲ್ಲ, ಅವನೊಬ್ಬ ಆದರ್ಶ ವ್ಯಕ್ತಿ ಅಂತ ಇಟ್ಕೊಂಡು ನಾವು ಕಣ್ಣು ಮುಂದೆ ನಾವು ಅವನ ಚಿತ್ರವನ್ನು, ಭಾವಚಿತ್ರವನ್ನು ಇಟ್ಕೊಳ್ತೀವಿ. ಯಾವುದೇ ಮನುಷ್ಯನಿಗೊಂದು ವ್ಯಕ್ತಿ ಬೇಕಲ್ಲ, ಒಂದು ಚಿತ್ರಣ ಬೇಕಲ್ಲ. ಹಾಗಾಗಿ ನಾವು ನಿರಂತರವಾಗಿ ಆ ಬಲರಾಮನ ಜಯಂತಿ ಮಾಡ್ತೀವಿ. ಅದನ್ನು ನಾವು ರಾಷ್ಟ್ರೀಯ ರೈತ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ನಮ್ಮ ಮೂಲವನ್ನು ನಾವು ಮರಿಬಾರ್ದು, ನಮ್ಮ ಕೃಷಿಯ ಮೂಲವನ್ನು ಮರಿಬಾರ್ದು ಅನ್ನೋ ದೃಷ್ಟಿಯಿಂದ ಇಟ್ಕೊಂಡಿದ್ದೀವಿ.
ಇಂಟರ್ನೆಟ್ ಅಲ್ಲಿ ಸಿಕ್ಕಿದೆ, ಎಲ್ಲ ಅಧ್ಯಯನ ಮಾಡಿದ್ದೀವಿ, ನಾವು ಕಾರ್ಯಾಗಾರಗಳು ಮಾಡಿದ್ದೀವಿ, ಸಮಸ್ಯೆಗಳ ಗುರುತು ಸರ್ಕಾರ ಕೇಳಿದ್ದೀವಿ. ಸರ್ಕಾರ ಬನ್ನಿ ಚರ್ಚೆ ಮಾಡಿ ಅಂತ ಕರೆದಿದ್ರೆ ನಾವು ಹೋಗಿದ್ದೀವಿ. ಹದಿನೇಳು ಸರಿನೂ ನಾವು ಹೋಗಿದ್ದೀವಿ, ಬೇರೆ ಬೇರೆ ಸಂಘಟನೆಗಳು ಬಂದಿದೆ. ಆದರೆ ಈ ಕೆಲವು ಸಂಘಟನೆಗಳು ಬರಲಿಲ್ಲ. ಆ ಹೋದಾಗ ನಾವು ಅವ್ರಿಗೆ ಹೇಳಿದ್ವಿ ಸರ್ಕಾರಕ್ಕೆ ಇಂತಿಂಥ ನ್ಯೂನತೆಗಳಿದೆ ಗುರುತಿಸ್ಕೊಡ್ಬೇಕು ಅಂತೇಳಿ. ಅವರು ಏಳು ಸಮ ಸಮಸ್ಯೆಗಳನ್ನ ಒಪ್ಕೊಂಡಿದ್ದಾರೆ. ನಮ್ಮ ಒಂಬತ್ತು ಹನ್ನೊಂದು ಸಮಸ್ಯೆಗಳಲ್ಲಿ ಏಳು ಸಮಸ್ಯೆಗಳನ್ನ ಒಪ್ಕೊಂಡಿದ್ದಾರೆ. ನಾಲ್ಕು ಸಮಸ್ಯೆಗೆ ಸರ್ಕಾರ ಒಪ್ಪಿಲ್ಲ. ಅವಾಗ ನಾವು ವಿರೋಧ ಮಾಡಿದೀವಿ ಅದನ್ನು. ಇದನ್ನು ಸರಿ ಮಾಡಿ ರೈತರ ಪರವಾಗಿ ಮಾಡಿಯೇ ನೀವು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು, ವಾಪಸ್ ತೆಗೀರಿ ನಾವು ಹೇಳಿಲ್ಲ ಅವರಿಗೆ, ಸರಿ ಮಾಡಿ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದು ನಮ್ಮ ವಾದ. ಅವರು ವಾಪಸ್ ತೆಗೀರಿ ಅನ್ನೋದು ಅವ್ರ ವಾದ. ಅದಕ್ಕೆ ನಮ್ಮ ಬೆಂಬಲ ಇಲ್ಲ.
ಅಂದ್ರೆ ಕಾನೂನಲ್ಲಿ ಲೋಪಗಳಿದ್ವು ಅಂತ ಒಪ್ಕೊಳ್ತಿದ್ರಿ ನೀವು.
ಅವು ನಾಲ್ಕು ಅಂಶಗಳು ಲೋಪಗಳಿದ್ದು ಅದನ್ನು ಸರಿ ಮಾಡ್ಬೇಕು ಸರ್ಕಾರ. ಅದು ವ್ಯಾಪಾರಿಗಳ ಪರ, ಕಂಪನಿಗಳ ಪರ ಆ ಅಂಶಗಳಿದೆಯಲ್ಲ, ನಾಳೆ ರೈತರಿಗೆ ತೊಂದರೆ ಆಗುತ್ತದು, ಅದಾಗಬಾರ್ದು ಅನ್ನೋದು ನಮ್ಮ ಉದ್ದೇಶ.
ಸರ್, ಇಷ್ಟು ವರ್ಷ ಎಷ್ಟು ವರ್ಷ ಆಯ್ತು?
ರಾ-